ಏನ್ ಈ ಬಿಸಿಲಲ್ಲಿ ಬೆಳಗ್ ನೀರ್ ಕಟ್ಟೋದ್ರೊಳಗೆ ಸಾಕ್ ಸಾಕಾಗೋಯ್ತದಪ್ಪ. ಈ ಮೂಲೆಯಲ್ಲಿ ಕಟ್ಟೋದ್ರೊಳಗೆ ಆ ಮೂಲೆಯಲ್ಲಿ ಒಣಗೋಗಿರ್ತದೆ, ಆ ಮೂಲೆಯಲ್ಲಿ ಕಟ್ಟೋದ್ರೊಳಗೆ ಈ ಮೂಲೆಯಲ್ಲಿ ಒಣಗೋಗಿರ್ತದೆ. ಅಪ್ಪ, ಹಗಲು ರಾತ್ರಿ ಅಂದೇನೆ ಬಿಸಿಲು ಅಂದೇನೆ ನೀರ್ ಕಟ್ತೀವಿ. ಬೆಳೆ ಇನ್ನೇನ್ ಕೈಗ್ ಬತ್ತು ಅನ್ನೋಷ್ಟ್ರೊಳಗೆ ಕಾಡ್ ಪ್ರಾಣಿಗಳು, ಆನೆ, ಹಂದಿ, ನವಿಲು ಎಲ್ಲ ಬಂದು ಮೇಯ್ಕೊಂಡು ಹೊಂಟೋಯ್ತವೆ. ಪಾಪ ಅವಕ್ಕೂ ಊಟ ಇಲ್ಲ, ಏನ್ ಮಾಡವು? ಅಲ್ಲ, ಈ ಇಲಾಖೆ ಅಂತ ಒಂದದೆ, ಅರಣ್ಯ ಸಚಿವ ಅಂತ ಅವನೇ, ಅಧಿಕಾರಿಗಳವ್ರೆ, ಇವರಿಗೆಲ್ಲ ನಮ್ ದುಡಿಮೆನಲ್ಲಿ ಸಂಬಳ ಕೊಡ್ತೀವಿ. ಇವರೆಲ್ಲ ಏನ್ ಗೆಡ್ಡೆ ಗೆಣಸು ಕೀಳ್ತಾವ್ರೆ ಅಂತ, ಏನ್ ಮಾಡ್ತಾವ್ರೆ ಇವರೆಲ್ಲ? ಯಾವ ಚಾನೆಲ್ ಅರ ನೋಡು, ಬರೀ ಪೆನ್ಡ್ರೈವ್ ವಿಚಾರನೆ, ಬರೀ ಪೆನ್ಡ್ರೈವ್ ವಿಚಾರನೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳೆಲ್ಲ ಯಾವ ತೋಟದ ಮನೆಯಲ್ಲೋ ಯಾವ ರೆಸಾರ್ಟ್ ಅಲ್ಲಿ ಈ ಪೆನ್ ಡ್ರೈವ್ಗಳಿಗೆ ಅವ್ರು ಮಾಡಿರೋ ಪಾಪದ ವಿಡಿಯೋಗಳೆಲ್ಲ ತುಂಬ್ತಾವ್ರ? ಏನ್ ಗೆಡ್ಡೆ ಗೆಣಸ್ ಕೀಳ್ತಾವ್ರೆ ಇವರೆಲ್ಲ? ಎಲ್ಲೋಗವ್ರೆ? ಮಜಾ ಮಾಡ್ತಾವ್ರಿ ಇವರೆಲ್ಲ, ಮಜಾ ಮಾಡ್ತಾವ್ರೆ. ನಮ್ ಬೆವರ್ ದುಡ್ಡಲ್ಲಿ ಇವರೆಲ್ಲ ಮಜಾ ಮಾಡ್ತಾವ್ರೆ. ತಪ್ಪು ಅವ್ರದಲ್ಲ ಸ್ವಾಮಿ, ತಪ್ಪು ನಮ್ದಯ್ಯ. ಯಾಕೆ ಹೇಳಿ? 5 ವರ್ಷಕ್ಕೊಂದ್ಸರಿ election ಬರ್ತದೆ. 5 ವರ್ಷಕ್ಕೊಂದ್ಸಲ MLAನೋ MPನೋ ನಮ್ಮೂರ್ಗ್ ಬರ್ತಾನೆ. ಓಹೋ, ಕೇಳ್ಬೇಕೆ ಅವಾಗ? ಓ, ಆಕಾಶದಿಂದ ಭೂಮಿಗೆ ಬಂದ ಭಗವಂತ ಅಂತ ನಾವ್ ಅವನ್ಗೆ ಇಡೀ ಊರಿಗೆ ತೋರಣ ಕಟ್ಬಿಡ್ತೀವಿ, ಏನ್ ಬಾಳೆಕಂದ್ ಕಟ್ಬಿಡ್ತೀವಿ, ಪಟಾಕಿ ಹೊಡೆದ್ಬಿಡ್ತೀವಿ, ಏನ್ ಇಡೀ ಊರ್ ತುಂಬಾ ದೊಡ್ಡ ದೊಡ್ಡ ಕಟ್ಔಟ್ಗಳು, ಫ್ಲೆಕ್ಸ್ಗಳು. ಆ ರಾಜಕಾರಣಿ ಕಾಲ್ ಕೆಳಗಡೆ ನಾವ್ ಫೋಟೋ ಹಾಕೊಂಡ್ಬಿಡ್ತೀವಿ, ಇಲ್ಲ ಅಂದ್ರೆ ಅವ್ರ ಸಾಮಾನ್ ಹತ್ರ ಸರಿಯಾಗಿ ನಾವು ಫೋಟೋ ಹಾಕೊಂಡು ಹಿಂಗ್ ಅಲ್ಕಿಸ್ಕೊಂಡು ಇದ್ಬಿಡ್ತೀವಿ. ಅಯ್ಯೋ, ಆಮೇಲೆ ಏನು ಕ್ರೇನಲ್ಲಿ ಹಾರ ಹಾಕೋದ್ ಕೇಳಿಯ, JCB bucket ಅಲ್ಲಿ ನಿಂತ್ಕೊಂಡು ಹಾರ ಎರ್ಚೋ, ಹೂನಾರ ಎರ್ಚೋದ್ ಕೇಳಿಯ ಅವ್ರಿಗೆ, ಅಬ್ಬಾ ಅಬ್ಬಾ ಆರ್ತಿ ಎತ್ತೋದ್ ಕೇಳಿಯ. ನಮ್ಮ ಅಪ್ಪ ನಮ್ಮ ಅವ್ವದಿರ್ಗೆ ಒಂದ್ ಮೊಳ ಹೂವ ತಗೊಂಡೋಗ್ ಕೊಟ್ಟಿರಲ್ಲ ನಾವು. ನಮ್ಮ ಅಪ್ಪನ್ ಬರ್ತಡೇ ಯಾವಾಗ ಅಂತ ಗೊತ್ತಿರಲ್ಲ ನಮ್ಗೆ. ಅಲ್ಲ, ನಮ್ಮೂರಲ್ಲಿ ಈ ಮಾರಮ್ಮನ್ ಕೊಂಡನೋ ಜಾತ್ರೆನೋ ನಡೆದ್ರೆ ಮಾರಮ್ಮನ್ಗೊಂದು ಹಾರ ತಗೊಂಡೋಗೋ ಹಾಕುವಷ್ಟು ಯೋಗ್ಯತೆ ನಮ್ಗಿಲ್ಲ. ಆ ಯಾವನೋ ರಾಜಕಾರಣಿ ಬಂದ್ರೆ ಅವ್ನ್ ನಮ್ ಸೇವಕ ಕಣ್ರಿ ರೀ, ಅವ್ನ್ ನಾಯಕ ಅಲ್ಲ. ಅಲ್ಲ, ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತ ಅವ್ರ ಟೀಮು ನಮ್ ದೇಶದ ಜನಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಒಂದು ಸಂವಿಧಾನವನ್ನು ಕೊಟ್ರು. ಎಂತ ಅದ್ಭುತ ಸಂವಿಧಾನ! ಆ ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಪ್ರಜಾಪ್ರಭು ಅಂತ ಹೇಳ್ತಾರೆ. ಅಷ್ಟೇ ಯಾಕೆ, ಇವ್ರು upendra ಅವರು ಒಂದ್ prajaakeeya ಅಂತಾನೆ ಪಕ್ಷ ಮಾಡಿದ್ರು, ಜನಗಳಿಗೋಸ್ಕರನೇ ಒಂದ್ ಪಕ್ಷ ಮಾಡಿದ್ರು. ರಾಜಕೀಯ ಸಹವಾಸ ಬೇಡಪ್ಪ, ಜನರಿಂದನೇ ಜನರಿಗಾಗಿ ನಡೆಯುವಂತ ವ್ಯವಸ್ಥೆನ ತಂದ್ಕೊಟ್ರು ಅವರು.
ಜನರೇ, ಅವ್ರು ಹೇಳ್ತಾರೆ, ಜನರೇ ನೀವೇ ಈ ದೇಶದ ಪ್ರಜಾಪ್ರಭುಗಳು, ನೀವ್ ಹೇಳ್ದಂತೆ ಕೇಳ್ಬೇಕಾಗಿರುವಂತವ್ರು, ನೀವ್ ಹೇಳ್ದಂತೆ ನಿಮ್ಗೋಸ್ಕರ ಕೆಲ್ಸ ಮಾಡ್ಬೇಕಾಗಿರೋರು ಈ ಅಧಿಕಾರಿಗಳು. ಈ ನಾವು ಏನ್ election ಚುನಾವಣೆಯಲ್ಲಿ ಆಯ್ಕೆ ಮಾಡ್ಕೋತೀವಲ್ಲ MLAಗಳು, MPಗಳು. ಆದ್ರೆ ನಾವೇನ್ ಮಾಡ್ಬಿಟ್ಟು ಆ ಉಪೇಂದ್ರನೇ ಹುಚ್ಚ ಅಂತ ಬಿಡ್ತೀವಿ ನಾವು. ಏ ಎಂತ ಹುಚ್ಚರು ನೋಡಿ ನಾವು. ತಪ್ಪು ಅವ್ರದಲ್ಲ ಸ್ವಾಮಿ, ರಾಜಕಾರಣಿಗಳ್ದಲ್ಲ, ನಮ್ದು ತಪ್ಪು. ಯಾಕಂದ್ರೆ ಅವ್ರು ಕೊಡೋ ಎಂದ್ಲು ಗಾಸ್ಗೆ 500, 1000, 2000ಕ್ಕೆಲ್ಲ ಓಟ್ ಹಾಕ್ಬಿಡ್ತೀವಿ, ಫ್ರೀ ಭಾಗ್ಯಕ್ಕೆ ಓಟ್ ಹಾಕ್ಬಿಡ್ತೀವಿ. ಬಿಟ್ಟಿ ಭಾಗ್ಯ ಬದ್ಲು ಬಿಟ್ಟಿ ಕರೆಂಟು, ಬಿಟ್ಟಿ ಬಸ್ಸು ರೀ. ಯಾವನ್ರಿ ಬಿಟ್ಟಿ ಕೊಡ್ತಾನೆ? ಎಲ್ಲಾ ನಮ್ ಬೇವ್ರ ದುಡ್ಡದೆ. ಈ ಕಡೆ ಕಿತ್ಕೋತಾನೆ, ಆ ಕಡೆ ಕೊಡ್ತಾನೆ. ನಮ್ ಜನಗಳಿಗೆ ಎರಡೇ, ಒಂದೇನ್ ಹೇಳಿ, ಒಂದು ಮಕ್ಳಿಗೆ ವಿದ್ಯಾಭ್ಯಾಸ ಒಂದು, ಅದು ಫ್ರೀಯಾಗೆ, ಒಂದು ಆರೋಗ್ಯ, ಅದು ಫ್ರೀಯಾಗಿ, ಒಳ್ಳೆ ಆರೋಗ್ಯ ಕೊಡ್ಲಿ. ಇನ್ನೇನ್ ಬೇಕು ನಮ್ಗೆ? ನಾವ್ ದುಡಿತೀವ್ರಿ, ದುಡ್ದಿ ಬೆಳೆ ಬದುಕೋಣ ನಾವು. ಬಿಟ್ಟಿಗೋಸ್ಕರ ಕೈ ಚಾಚಿದ್ರೆ ಅಲ್ಲೆಲ್ಲೋ ಶ್ರೀಲಂಕಾದಲ್ಲಿ ಆಗ್ತದಲ್ಲ, ಅದೇ ಪರಿಸ್ಥಿತಿ ನಾಳೆ ನಮಗೂ ಹೋಯ್ತದೆ. ಇನ್ನಾದ್ರೂ ಬದಲಾವಣೆ ಆಗಿ ಈ ಭ್ರಷ್ಟ ರಾಜಕೀಯನ ತೊಲಗಿಸಿ ನಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ಸ್ವಲ್ಪ ಯೋಚನೆ ಮಾಡಿ. ಎಷ್ಟೇ ಹೇಳಿದ್ರು ನಾವೆಲ್ಲ ಇಷ್ಟೇ ಅಲ್ವಾ? ಯಾಕೆ ಹೇಳಿ, ನಾವೆಲ್ಲ ಗುಲಾಮ್ರು. 300 ವರ್ಷ ಬ್ರಿಟಿಷರ್ ಗುಲಾಮ್ರಾಗಿದ್ದು, ಈಗ ರಾಜಕಾರಣಿಗಳಿಗೆ ಗುಲಾಮ್ರಾಗಿದ್ದೀವಿ. ಅಷ್ಟೇ ನಮ್ ಜೀವನ.